Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಆಲೂಗಡ್ಡೆ ಕೋಡ್ಬಳೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ರುಚಿ ರುಚಿಯಾದ ಗರಿಗರಿಯಾದ ಕೋಡ್ಬಳೆನ ನೀವು ರೆಡಿ ಮಾಡ್ಕೋಬೋದು. ಅದಕ್ಕೆ ಬೇಕಾಗಿರೋದು ಎರಡು ಆಲೂಗಡ್ಡೆನ ನಾನು ಸುಮಾರು ಮೀಡಿಯಮ್ ಸೈಜ್ ಇರೋ ಆಲೂಗಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ. ಮತ್ತು ಅಕ್ಕಿ ಹಿಟ್ಟು ಒಂದು ಬೌಲು, ಉಪ್ಪು, ಅರಿಶಿನ, ಖಾರದ ಪುಡಿ ಮತ್ತು ಕಾರ್ನ್ ಫ್ಲೋರ್ ಇರುತ್ತಲ್ಲ ಅದು ಒಂದು ಅರ್ಧ ಸ್ಪೂನು, ಬಿಳಿ ಎಳ್ಳು, ಬಿಳಿ ಎಳ್ಳು ಅಂದರೆ ನೈಲಾನ್ ಎಳ್ಳಲ್ಲ, ಮಾಮೂಲು ಎಳ್ಳು ಒಂದು ಸ್ಪೂನು, ಮತ್ತು ಹುರ್ಗಡ್ಲೆ ಕಡಲೆಕಾಯಿ ಬೀಜ ಎರಡು ಒಂದು ಮೂರು ಮೂರು ಸ್ಪೂನ್ನಷ್ಟು ಮಿಕ್ಸರ್ಗೆ ಹಾಕಿಬಿಟ್ಟು ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಸಣ್ಣಗೆ ಹೆಚ್ಕೊಂಡಿರೋದು. ನೋಡಿದ್ರೆ ಇಷ್ಟು ಸಾಮಗ್ರಿ ಇದ್ದರೆ ನೀವು ಆರಾಮಾಗಿ ರುಚಿಯಾದ ಕೋಡ್ಬಳೆನ ಸಾಯಂಕಾಲ ಸ್ನ್ಯಾಕ್ಸ್ಗೆ ಅಥವಾ ಮಕ್ಕಳಿಗೆ ಡಬ್ಬಿಗೆ ಯಾವುದಕ್ಕೆ ಬೇಕಾದ್ರೂ ರೆಡಿ ಮಾಡ್ಕೋಬೋದು. ನೋಡಿ, ಈ ಥರ ಆಲೂಗಡ್ಡೆಯನ್ನು ನಾವು ಬೇಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಹೀಗೆ ಚೆನ್ನಾಗಿ, ಅಂದರೆ ಆದಷ್ಟು ಗಂಟುಗಳಿರಬಾರ್ದು. ಗಂಟಿದ್ರೆ ನಮಗೆ ಕೋಡ್ಬಳೆ ಮಾಡುವಾಗ ಅದು ಒಂಥರ ಅಡ್ಡ ಬರುತ್ತಲ್ವ, ಅದಕ್ಕೋಸ್ಕರ ಈ ಥರ ನೀವು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಹೀಗೆ ರೆಡಿ ಮಾಡ್ಕೋಬೇಕು. ನೋಡಿ, ಹೀಗೆಲ್ಲ ತೆಕ್ಕೊಂಡ್ಬಿಡಿ. ಇದನ್ನು ತೆಕ್ಕೊಂಡ್ಬಿಟ್ಟು ಇದಕ್ಕೆ ಇದಿತ್ತಲ್ಲ ನೋಡಿ, ಕಡಲೆ ಮತ್ತು ಇದು ಕಡಲೆಕಾಯಿ ಬೀಜ ಎರಡೂ ನಾನು ಸ್ವಲ್ಪ ತರ್ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಎರಡು ಒಂದೊಂದು ಮೂರು ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡ್ಬಿಡ್ತೀನಿ. ಮತ್ತು ಎಳ್ಳು ಹಾಕ್ತಾಯಿದ್ದೀನಿ, ಅರಿಶಿನ ಪುಡಿ ಮತ್ತು ಖಾರದ ಪುಡಿ, ಉಪ್ಪು. ನೀವು ಬೇಕಾದ್ರೆ ಕಲಸಿದ ಮೇಲೆ ಟೇಸ್ಟ್ ನೋಡಿಕೊಂಡು ನೀವು ಉಪ್ಪು ಬೇಕಾದರೆ ಇನ್ನೂ ಖಾರ ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ. ಇದು ನೋಡಿ, ಕಾರ್ನ್ ಫ್ಲೋರು ನಾನು ಕರೆಕ್ಟಾಗಿ ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದು ಆಮೇಲೆ ಕಟ್ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೋಬೇಕು. ನೀವು ಕಲಸೋದ್ರಲ್ಲೇ ಇರೋದು, ಯಾಕೆಂದರೆ ಕಲಸೋದು ಚೆನ್ನಾಗಿ ನೀಟಾಗಿ ಕಲಿಸ್ಬಿಟ್ರೆ ನಿಮ್ಗೆ ಅವಾಗ ಕೋಡ್ಬಳೆ ತುಂಬ ಟೇಸ್ಟಿಯಾಗೂ ಇರುತ್ತೆ ತಿನ್ನೋಕ್ಕೆ, ಮತ್ತು ಗರ್ಗರಿಯಾಗೂ ಇರುತ್ತೆ. ಎಂಟು ದಿವಸ ಇಟ್ಟರೂ ಕೂಡ ಅದು ಮೆತ್ತಗಾಗಲ್ಲ. ನೋಡಿ, ಹೀಗೆ ಚೆನ್ನಾಗೆಲ್ಲ ನಾದ್ಬಿಟ್ಟು ನೀವು ಕೈಯಲ್ಲೇ ಕಲಿಸ್ಕೊಂಡ್ಬಿಡಿ ಎಲ್ಲ.
ಇಷ್ಟೆಲ್ಲ ಆದಮೇಲೆ ನೀವು ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನಾನೇನು ಇದನ್ನು ಹಾಕಲ್ಲ, ಎಣ್ಣೆ ಎಲ್ಲ ಏನೂ ಹಾಕಲ್ಲ. ಲಾಸ್ಟಲ್ಲಿ ಮಾತ್ರ ನಾನು ಇದು ಕಲಸಿದ್ದಾದಮೇಲೆ ಒಂದು ಸ್ವಲ್ಪ ಎಣ್ಣೆ ಕೈಯಲ್ಲಿ ಹಚ್ಕೊಂಡು ಅದನ್ನು ನಾದ್ಕೊಳ್ತೀನಿ. ನೋಡಿ ಹೀಗೆ ಚೆನ್ನಾಗಿ ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಂಡ್ಬಿಟ್ಟಿದ್ದೀನಿ. ನೀವೇನಾದರೂ ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ರೆ ಅವಾಗ ನೀವು ಆಲೂಗಡ್ಡೆನೂ ಜಾಸ್ತಿ ಬೇಯಿಸ್ಕೊಂಡು ಅವಾಗ ಫುಲ್ ಕಲಿಸ್ಕೋಬೇಕಾಗಿಲ್ಲ. ಸ್ವಲ್ಪ ಅರ್ಧ ಕಲಿಸ್ಕೊಂಡು ಹಿಟ್ಟನ್ನು ನೀರು ಹಾಕಿ ಇನ್ನರ್ಧ ಆಮೇಲೆ ಕಲಿಸ್ಕೊಂಡು ಮಾಡ್ಬೋದು. ಮತ್ತು ನಿಮ್ಗೆ ಇವತ್ತು ಆಗಲಿಲ್ವಾ, ಕಲಸಿಟ್ಟು ಡ್ರೈ ಡ್ರೈ ಆಗಿ ಇಟ್ಟು ನಾಳೆ ಕೂಡ ಮಾಡ್ಕೋಬೋದು. ನೋಡಿ, ಇವಾಗ ಒಂಚೂರು ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ನಾನು ಅದನ್ನು, ಇದೇನು ಬಿಸಿ ಎಣ್ಣೆ ಅಲ್ಲ, ಮಾಮೂಲು ಎಣ್ಣೆನೇ ಹಾಕ್ಕೊಂಡು ಚೆನ್ನಾಗಿ, ಇದರಿಂದ ಏನಾಗುತ್ತೆ ನಿಮಗೆ ಕೋಡ್ಬಳೆ ಪೇಡಕ್ಕೆ ತುಂಬ ಸುಲಭ ಆಗುತ್ತೆ. ನೋಡಿ, ಈ ಥರ ನಿಮಗೆ ದೊಡ್ಡದು ಬೇಕಾ ಚಿಕ್ಕದು ಬೇಕಾ, ನೀವು ಹೇಗೆ ಬೇಕಾದ್ರೂ ಇದನ್ನು ಮಾಡ್ಕೋಬೋದು. ಇದಕ್ಕೂ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಬಿಡಿ. ನೋಡಿ, ಈ ಥರ ನೀವು ನಿಧಾನವಾಗಿ ದಪ್ಪ ಬೇಕಾ ಸಣ್ಣ ಬೇಕಾ ನಿಮ್ಮ ಇಷ್ಟ, ಆದರೆ ಗರಿಗರಿ ಅಂತೂ ಆಗುತ್ತೆ. ನಿಧಾನವಾಗಿ ಚೆನ್ನಾಗಿ ಬೇಯಿಸ್ಬಿಡಿ. ನೋಡಿ ಹೀಗೆ ಹೀಗೆ ಮೊದಲೇ ಮಾಡಿಟ್ಕೊಂಬಿಡಿ ರೆಡಿ. ಎಣ್ಣೆ ಕಾಯಕ್ಕಿಟ್ಟೋ ಹೊತ್ತಿಗೆ ಆಮೇಲೆ ಇದನ್ನು ಒಂದೊಂದು ಸತಿ ತುಂಬಾ ಹಾಕ್ಬೋದು ಇದು, ಏಕೆಂದರೆ ಈ ಎಣ್ಣೆ ಏನೂ ಕುಡಿಯಲ್ಲ ಇದು. ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದು. ನೋಡಿ, ಈ ಥರ ನಿಧಾನವಾಗಿ ಎಣ್ಣೆ ಕಾದಿದೆ ಅಂತ ನೋಡಿಕೊಂಡು ಒಂದೊಂದನ್ನೇ ಹೀಗೆ ಬಿಡ್ತಾ ಹೋಗಿ. ಒಂದು ಐದು ನಿಮಿಷ ಕೈ ಆಡಿಸ್ದೆ ಆಮೇಲೆ ನೀವು ಆಡಿಸೋದ್ರಿಂದ ಅದು ಬೇಯ್ತಾ ಇರುತ್ತಲ್ವ, ಅದರಿಂದ ಮುರಿಯಲ್ಲ. ನೋಡಿ, ಇಷ್ಟಿಷ್ಟೇ ಹಿಟ್ಟು ತೊಗೊಳೋದು ನಾನು, ಎಷ್ಟು ಚೆನ್ನಾಗಿ ನಿಮಗೆ ನೋಡಿ ಇಷ್ಟು ಹಿಟ್ಟೇ ತೊಗೊಳೋದು, ಎಷ್ಟು ಚೆನ್ನಾಗಿ ಕೋಡ್ಬಳೆ ಆಗುತ್ತೆ ಅನ್ನೋದು. ನೀವು ಕರೆದ್ಬಿಟ್ಟು ಒಂದು ಡಬ್ಬದಲ್ಲಿ ಹಾಕಿಟ್ರೆ ಖಂಡಿತ ಮನೆಯವ್ರಿಗೆ ಇಷ್ಟ ಆಗುತ್ತೆ, ಡಬ್ಬಿಗಳಿಗೆ ಎಲ್ಲ ಕೊಡೋಕ್ಕೆ. ಈಗ ಮಕ್ಳಿಗೂ ಅಷ್ಟೇ ಸ್ನ್ಯಾಕ್ಸ್ ಪೀರಿಯಡ್ ಅಂತ ಬೇರೆ ಇರುತ್ತಲ್ವ, ಅದಕ್ಕೆ ಆವಾಗ ಕೊಡೋಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಅಷ್ಟು ಹಿಟ್ಟಿಗೆ ಇಷ್ಟಿಷ್ಟು ದೊಡ್ಡ ಕೋಡ್ಬಳೆ ಆಗೋಗುತ್ತೆ. ಇವಾಗ ಇದು ಎಲ್ಲ ಹಿಂಗೆ ಎಣ್ಣೆ ಇದ್ರ ಮೇಲೆ ಹಿಂಗೆ ಆಗ್ತಾಯಿದೆ. ನಿಧಾನವಾಗಿ ಹಿಂಗೆ ಮಾಡೋದ್ರಿಂದ ಅದು ಒಂದೊಂದೇ ಬಿಟ್ಕೊಳ್ಳುತ್ತೆ.
ನೋಡಿ, ಎಷ್ಟು ಗರ್ಗರಿಯಾದ ಕೋಡ್ಬಳೆ, ಆಲೂ ಕೋಡ್ಬಳೆ ರೆಡಿಯಾಗಿದೆ. ನಿಮಗೆ ಎಣ್ಣೆನೂ ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪನೂ ಎಣ್ಣೆ ಅದು ಹೀರೇ ಇಲ್ಲ ಅಂತ ಅನ್ಬೋದು. ನಾನು ಎಷ್ಟಿಟ್ಟಿದ್ನೋ ಅಷ್ಟೇ ಇದೆ. ಮತ್ತು ಅಷ್ಟೇ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಹೆಂಗಾಗಿದೆ ನೋಡಿ, ನಿಮಗೆ ಗೊತ್ತಾಗತ್ತೆ. ಈ ಥರ ಇದು ನೀವು ಒಂದು ವಾರ ಹದಿನೈದು ದಿವಸ ಇಟ್ಟರೂ ಕೂಡ ಕೆಡಲ್ಲ. ಆದರೆ ಅಷ್ಟು ದಿವಸ ನೀವು ತಿಂದೇ ಇಟ್ಟಿರಬೇಕಷ್ಟೇ. ನೋಡಿದ್ರಾ, ಆಲೂ ಕೋಡ್ಬಳೆ ಗರಿಗರಿಯಾಗಿ ರೆಡಿ ಮಾಡೋದನ್ನು ಸಿಂಪಲ್ಲಾಗಿ ತೋರಿಸಿದ್ದೀನಿ. ಮತ್ತು ಏನು ನೀವು ಬೇಯಿಸೋವಾಗ ಎರಡು ಆಲೂಗಡ್ಡೆ ಬೇಯಿಸಿಟ್ಬಿಟ್ರೆ ಅದ್ರ ಜೊತೆಯಲ್ಲಿ ಒಂಚೂರು ಅಕ್ಕಿ ಹಿಟ್ಟು, ನೀವು ಏನು ನೋಡಿದ್ರಲ್ಲ ಏನೇನು ಹಾಕಿದೆ ಅಂತ ಇಂಗ್ರೀಡಿಯೆಂಟ್ಸ್ ನೀವು ದಿನನಿತ್ಯ ಬಳಸೋ ಅಂಥದ್ದೇ. ಆದರೆ ಇಷ್ಟು ರುಚಿಯಾದ್ದು ಇದನ್ನು ಮಾಡಿದರೆ ನೀವು ಮತ್ತೆ ಮತ್ತೆ ಮನೇಲಿ ಎಲ್ಲರೂ ಇದನ್ನೇ ಕೇಳ್ತಾರೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ, ಅಲ್ಲೂ ನೀವು ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.